Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ತುಂಬ ವೀಡಿಯೋ ಲೆಂತ್ ಇತ್ತು ಅದು ವೀಡಿಯೋ, ಅದಕ್ಕೋಸ್ಕರ ನಾನು ಪಾರ್ಟ್ ಒನ್ ಪಾರ್ಟ್ ಟು ಮಾಡೋಣ ಅಂದ್ಕೊಂಡೆ. ತುಂಬ ಲಾಂಗ್ ಇತ್ತಲ್ಲ ಅದರಿಂದ. ಇದು ಫ್ರೈಡೇ ಅರ್ಲಿ ಮಾರ್ನಿಂಗು, ಅಂದರೆ ಫೋರ್ ತರ್ಟಿಯಲ್ಲಿ ಬೆಳಗ್ಗೆನೇ ಫೋರ್ ಓ ಕ್ಲಾಕಿಗೆ ಎದ್ದಿದ್ದೆ. ಆ್ಯಕ್ಚುಲಿ ಮಲ್ಕೊಂಡಿದ್ದೆ, ಟ್ವೆಲ್ ಟ್ವೆಲ್ ತರ್ಟಿ ಆಗಿತ್ತು. ಫೋರ್ ಓ ಕ್ಲಾಕಿಗೆ ಎದ್ದೊಳಕ್ಕಾಗ್ತಿರ್ಲಿಲ್ಲ, ಬಟ್ ಪೂಜೆ ಮಾಡೋದ್ರಿಂದ ಫೋರ್ ಓ ಕ್ಲಾಕಿಗೆ ಎದ್ದು ಅಮ್ಮ ಆಲ್ರೆಡಿ ಬಾಗಿಲಿಗೆಲ್ಲ ನೀರು ಹಾಕಿತ್ತು, ಮತ್ತು ಅದು ಸಗಣಿಯಲ್ಲಿ ಒಯ್ದು ಸಾರಿಸಿತ್ತು. ಸೊ ನಾನು ಹೋಗಿ ಅಲ್ಲಿ ರಂಗೋಲಿ ಬಿಡ್ತೀನಿ ಅಂತ ಹೇಳಿದೆ, ರಂಗೋಲಿ ಬಿಟ್ಟಿದ್ದೀನಿ. ರಂಗೋಲಿ ಬಿಟ್ಟು ಅದಕ್ಕೆ ಸ್ವಲ್ಪ ಕಲರ್ಸ್ ಹಚ್ಚಿ, ಕಲರ್ಸು ಮೂರೇ ಸಿಕ್ಕಿದ್ದು, ಸೊ ಮೂರಲ್ಲೇ ಮ್ಯಾನೇಜ್ ಮಾಡಿದೆ. ಸೊ ಇವಾಗ ನಾನು ಇನ್ನೂ ಮಾರ್ನಿಂಗ್ ನೈಟ್ ಏನು ಮಾಡ್ಕೊಂಡಿರ್ಲಿಲ್ವಲ್ಲ, ಮಾರ್ನಿಂಗಿಗೆ ಬೇಕಾಗಿರೋಂತಹದ್ದು ಅದನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಏನಂದರೆ ನಾನು ದೇವಿದು ಮುಖವಾಡ ಏನೂ ತೊಳೆದಿಟ್ಟಿರಲಿಲ್ಲ. ಸೊ ಇವಾಗ ದೇವಿ ಮುಖವಾಡ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ನಾನು ಏನೇನು ಬೇಕಿತ್ತು ನನಗೆ ಅಂದರೆ ಕಳಸಕ್ಕೆ ಏನೇನು ಹಾಕಬೇಕಾಗಿದ್ದಿದ್ದನ್ನು ಅದನ್ನು ನಾನು ನೈಟೇ ಅರೇಂಜ್ ಮಾಡ್ಕೊಂಬಿಟ್ಟಿದ್ದೆ. ಸಾರಿ, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗಳು ಅಡ್ಡ ಅಡ್ಡ ಬರ್ತಾಯಿದ್ಲು, ಅದರಿಂದ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅದರದ್ದೆಲ್ಲನೂ. ಅದನ್ನೆಲ್ಲ ನಾನು ಸಪ್ರೇಟ್ ಇಟ್ಕೊಂಡಿದ್ದೆ. ಮತ್ತು ನಾನು ಕಳಸಕ್ಕೆ ಏನು ಹಾಕ್ತೀನಿ ಮತ್ತು ಮುಖವಾಡಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ಸಪ್ರೇಟ್ ಸಪ್ರೇಟ್ ಇಟ್ಕೊಬಿಡ್ತೀನಿ. ಯಾಕಂದರೆ ಮಾರ್ನಿಂಗು ನನಗೆ ಅದು ಮರ್ತೋಗುತ್ತೆ, ಅರ್ಜೆಂಟಲ್ಲಿ ಪೂಜೆ ಮಾಡಬೇಕಾದ್ರೆ ಅದೆಲ್ಲ ಮರ್ತೋಗ್ತೀವಿ ಅನ್ನೋದೊಂದೇ ಕಾರಣಕ್ಕೆ ನಾನೆಲ್ಲನೂ ಸಪ್ರೇಟ್ ಸಪ್ರೇಟ್ ಇಟ್ಕೊಬಿಡ್ತೀನಿ. ಇವಾಗ ನಾನು ಸ್ಯಾರಿ ಹಾಕ್ಕೊಂಬಂದಿದ್ದೀನಿ ಪೂಜೆಗೆ. ಯಾವತ್ತೂ ಹೆಣ್ಮಕ್ಳು ಸ್ಯಾರಿ ಹಾಕ್ಕೊಂಡು ಕೈಗೆ ಬಳೆ ಇಟ್ಕೊಂಡು ಪೂಜೆ ಮಾಡಬೇಕು. ನಾನು ಪೂಜೆ ಮಾಡೋದಕ್ಕಿಂತ ಮುಂಚೆ ನನಗೆ ಅರಿಶಿನ ಕುಂಕುಮ ಹಚ್ಕೊಂಡು ಆಮೇಲೆ ಪೂಜೆನ ನಾನು ಸ್ಟಾರ್ಟ್ ಮಾಡ್ತೀನಿ. ಕಳಸಕ್ಕೆ ನಾನು ಫ್ರೆಶ್ಶಾಗೇ ನೀರು ತೊಗೊಬಂದಿದ್ದೆ, ಹೊರಗಡೆ ಹೋಗಿ ನೀರು ತೊಗೊಬಂದು ಅದನ್ನು ಮಾಡ್ತೀನಿ. ಯಾಕಂದರೆ ಮನೇಲಿರೋ ನೀರಲ್ಲೇ ನಾನು ಕಳಸಕ್ಕೆ ಹಾಕೋದಿಲ್ಲ. ನೀವು ಅಷ್ಟೇ ಮನೇಲಿರೋ ನೀರನ್ನೇ ಹಾಕಬೇಡಿ, ಕಳಸಕ್ಕೆ ನೀವು ಹೊಸದಾಗಿ ನೀರು ತೊಗೊಬಂದಿನೇ ಹಾಕಬೇಕು. ನಾನು ಕಂಕಣಗಳನ್ನೆಲ್ಲ ಮಾಡ್ಕೊಂಡಿದ್ದೆ. ನೀವು ಯಾರು ವ್ರತ ಮಾಡ್ತಾರೆ ಅವರು ಹದಿನಾರು ಗಂಟಿನ ಕಂಕಣ ಮಾಡ್ಕೋಬೇಕು. ನಾನಿವಾಗ ನೀರು ಇಟ್ಕೊಂಬಂದಿದ್ನಲ್ಲ, ಆ ನೀರನ್ನ ಹಾಕ್ತಾಯಿದ್ದೀನಿ. ಮತ್ತು ನಾವು ಕಳಸಕ್ಕೆ ಏನೇನು ಇಟ್ಕೊಂಡಿದ್ದೋ, ಸಪ್ರೇಟ್ ಏನೇನು ಮಾಡ್ಕೊಂಡಿದ್ದೆ ಅದನ್ನು ಹೇಳ್ತೀನಿ ನಾನಿವಾಗ. ಫಸ್ಟು ನಾವು ಕಳಸಕ್ಕೆ ಅರಿಶಿನ ಕುಂಕುಮ ಹಾಕಬೇಕು. ಯಾವತ್ತೇ ನಾವು ಕಳಸ ಪೂಜೆ ಮಾಡಬೇಕಾದ್ರೂ ಅಷ್ಟೇ ಫಸ್ಟು ಪ್ರಾರ್ಥನೆ ಮಾಡಿಕೊಂಡು ಅದಾದ ನಂತರ ನಾವು ಕಳಸಕ್ಕೆ ಅರಿಶಿನ ಕುಂಕುಮ ಹೂವು ಹಾಕಬೇಕು. ಅದಾದ ನಂತರ ತಾವರೆ ಬೀಜ ಹಾಕಬೇಕು, ಮತ್ತು ಲಾವಂಜೆ ಬೇರು, ಅದಾದಮೇಲೆ ಡ್ರೈ ಫ್ರೂಟ್ಸ್ ಹಾಕಬೇಕು. ಡ್ರೈ ಫ್ರೂಟ್ಸು ನೀವು ನಾನಿಲ್ಲಿ ಬಾದಾಮಿ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಜೇನುತುಪ್ಪ ಹಾಕಿ, ಅದಾದ ಮೇಲೆ ಜಾವದ ಪೌಡ್ರ್ ಹಾಕಿ, ಜಾವದ ಪೌಡ್ರ್ ಆದ ನಂತರ ನೀವು ಕವಡೆ ಹಾಕಬೇಕು, ಗೋಮತಿ ಚಕ್ರ ಹಾಕಬೇಕು, ಭಟ್ಟರ ಅಡಕೆ ಹಾಕಬೇಕು. ನಾನು ದ್ರಾಕ್ಷಿನ ಎಲ್ಲದನ್ನು ಒಂದೊಂದು ಹಾಕಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಒಂದೊಂದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ಉಪ್ಪು, ಪಚ್ಚೆ ಕರ್ಪೂರ ಸ್ವಲ್ಪ ಹಾಕಿ, ಅದಾದ ನಂತರ ಚಿನ್ನದ ಕಾಯಿನ್, ಅಂದರೆ ನಿಮ್ಮ ಹತ್ರ ಚಿನ್ನದ ಕಾಯಿನ್ ಇದ್ದವ್ರು ಹಾಕ್ಬೋದು, ಇಲ್ಲ ಗೋಲ್ಡ್ ಕಾಯಿನ್ ಥರದ್ದು ಫೈವ್ ರುಪೀಸ್ ಇದು ಬರುತ್ತಲ್ಲ ಅದು ಹಾಕ್ಬೋದು. ಸ್ವಲ್ಪ ಅಕ್ಷತೆ ಹಾಕಿ, ಸ್ವಲ್ಪ ಹಾಲು ಹಾಕಿ, ಸ್ವಲ್ಪ ತುಪ್ಪ ಹಾಕಿ, ನಂತರ ಸ್ವಲ್ಪ ಮೊಸರು ಹಾಕಿ, ಅದಾದಮೇಲೆ ಸ್ವಲ್ಪ ಅಕ್ಷತೆ ಹಾಕಿ, ನಿಮ್ಮ ಹತ್ರ ಚಿನ್ನದು ಏನಾದರೂ ಒಂದು ವಸ್ತು, ಓಲೆ ಆದರೂ ಸರಿ, ಉಂಗುರ ಆದರೂ ಸರಿ, ಏನಾದರೂ ಸರಿ, ಒಂದು ಅದರೊಳಗಡೆ ಕಳಶದೊಳಗಡೆ ಹಾಕಿ. ನಾನಿಲ್ಲಿ ಒಂದು ನಂದು ರಿಂಗ್ ಹಾಕ್ತಾಯಿದ್ದೀನಿ. ನಿಮಗೆ ಬೆಳ್ಳಿ ಕಾಯಿನ್ ಆ ಥರ ಏನಾದರೂ ಇದ್ದರೆ ಬೆಳ್ಳಿದು ಹಾಕ್ಬೋದು. ಅದಾದಮೇಲೆ ನೀವು ಕಮಲದ ಹೂವು, ಕಮಲದ ಹೂವನ್ನ ಇಡಬೇಕು. ಯಾಕಂದರೆ ಲಕ್ಷ್ಮಿ ಯಾವಾಗಲೂ ಕಮಲದ ಮೇಲೆ ಕೂತ್ಕೊಂಡಿರ್ತಾಳೆ ಅನ್ನೋದೊಂದೇ ಒಂದು ಕಾರಣಕ್ಕೆ ಕಳಸದೊಳಗೆ ಫಸ್ಟು ಕಮಲದ ಹೂವನ್ನ ಹಾಕಬೇಕು. ಅದಾದ ನಂತರ ನೀವು ಕಳಸಕ್ಕೆ ಐದು ವೀಳ್ಯದೆಲೆ, ನಾಲ್ಕು ಬಾಳೆ ಈ ಸಾರಿ ಮಾವಿನ ಎಲೆನ ಹಾಕ್ಕೊಳ್ಳಿ. ನಿಮಗೆ ನಾ ಆ ಒಂಬತ್ತೂ ಮಾವಿನ ಎಲೆನೇ ಹಾಕ್ಕೋತೀನಿ ಅಂದರೂ ಹಾಕ್ಕೋಬೋದು, ಇಲ್ಲ ಏ ಒಂಬತ್ತು ವೀಳ್ಯದೆಲೆ ಹಾಕ್ಕೋತೀನಿ ಅಂದ್ರೂ ಹಾಕ್ಕೋಬೋದು. ನಾನಿಲ್ಲಿ ನಾಲ್ಕು ಇದು ಮಾವಿನ ಎಲೆ ತೊಗೊಂಡಿದ್ದೀನಿ, ನಾಲ್ ಐದು ವೀಳ್ಯದೆಲೆನ ತೊಗೊಂಡು ಕಾಯಿನ ಹಿಡ್ಕೋತೀನಿ. ನೀವು ಕಾಯಿನ ಯಾವತ್ತೂ ಗಂಜಲದಲ್ಲಿ ತೊಳೆದು ಅದಾದ ನಂತರ ಅದಕ್ಕೆ ಸ್ವಲ್ಪ ಬೊಟ್ಟಿಟ್ಟು ಅರಿಶಿನ ಕುಂಕುಮ ಇಟ್ಟು ಅದಾದಮೇಲೆ ನೀವು ಕಳಸಕ್ಕೆ ಇಡಿ. ನಾನೀಗ ಕಳಸಕ್ಕೆ ಇಟ್ಟ ನಂತರ ಮುಖವಾಡನ ಹಾಕ್ತಾಯಿದ್ದೀನಿ. ನೀವು ಒಂದು ಸಲ ಕಳಸಕ್ಕೆ ಕಾಯಿನ ಮತ್ತು ಮುಖವಾಡನ ಧರಿಸಿದ ಮೇಲೆ ಕಳಶನ ಅಲ್ಲಾಡಿಸ್ಬಾರ್ದು. ಯಾಕಂದರೆ ನಾವು ಪ್ರತಿಷ್ಠಾಪನೆ ಮಾಡಿರ್ತೀವಿ ದೇವಿನ ಎಲ್ಲನೂ ಹಾಕಿ. ಸೊ ಮತ್ತೆ ನೀವು ಆ ಥರ ಕಳಶ ಎಲ್ಲ ಅಲ್ಲಾಡಿಸಿದ್ರೆ ಅಲ್ಲಿ ನಿಮಗೆ ದೇವಿ ಪ್ರತಿಷ್ಠಾಪನೆಯೇ ಇದಾಗ್ಬಿಟ್ಟಿರುತ್ತೆ. ಸೊ ಅದರಿಂದ ನೀವು ಕಳಸನ ಒಂದು ಸಲ ಕೂರ್ಸಿದ್ಮೇಲೆ ಅಲ್ಲಾಡಿಸ್ಬಾರ್ದು. ಒಂದು ಪರ್ಫೆಕ್ಟಾಗಿ ಒಂದೇ ಸಲ ನೀವು ನೋಡ್ಕೊಬಿಟ್ಟು ಕೂರಿಸಿ, ಆಯಿತಾ? ಅದಾದ ನಂತರ ನಾನಿವಾಗ ದೇವಿಗೆ ಹೂವನ್ನ ಎಲ್ಲನೂ ಹಾಕ್ಕೊಂಡಿದ್ದೀನಿ. ನಾನು ಫಸ್ಟೇ ಹಾರ ಹಾಕ್ಕೊಂಡಿದ್ದೆ, ಅದ್ರದ್ದು ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ, ಸಾರಿ. ಹೂವನ್ನ ನಾನು ನಿಮಗೆ ತುಳಸಿ ಹಾರ ಇದೆ, ತುಳಸಿ ಹಾರನೂ ಹಾಕ್ಕೋಬೋದು, ಬಟ್ ಮಲ್ಲಿಗೆ ಹೂವನ್ನು ಮಾತ್ರ ಮಿಸ್ ಮಾಡಬೇಡಿ. ದೇವಿಗೆ ಇದೆಲ್ಲ ಆದ ನಂತರ ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮಾಮೂಲಿ ಮುತ್ತೈದೆಗೆ ನೀವು ಯಾವ ಥರ ಮಾಡ್ತೀರ ಅದೇ ಥರ ಮಾಡಿ. ಅದಾದ ನಂತರ ತಾಳಿನ ಕ ಹಾಕಿ ಕಟ್ತಾಯಿದ್ದೀನಿ ನಾನು. ತಾಳಿನ ನೀವು ನಿಮ್ಮ ಹತ್ರ ಚಿನ್ನದಿದ್ದರೆ ಹಾಕ್ಕೋಬೋದು, ಬಟ್ ದೇವಿಗೆ ಶ್ರೇಷ್ಠವಾದದ್ದು ಯಾವಾಗ್ಲೂ ಅರಿಶಿಣದ ಕೊಂಬಲ್ಲಿ ತಾಲಿ ಮಾಡೋದು. ನಾನು ಅರಿಶಿಣ ಕೊಂಬಲ್ಲಿ ತಾಲಿ ಮಾಡಿ ದೇವಿಗೆ ಕಟ್ಟಿದ್ದೀನಿ. ಅದಾದ ನಂತರ ಮತ್ತೆ ನಾನು ಅರಿಶಿಣ ಕುಂಕುಮ ಇಟ್ಟಿದ್ದೀನಿ ದೇವಿಗೆ. ನಾನು ಅದಾದ ನಂತರ ನಾನು ದೇವಿಗೆ ಗೆಜ್ಜೆ ವಸ್ತ್ರನ ಹಾಕ್ತಾಯಿದ್ದೀನಿ. ನೀವೇನು ಮಿಸ್ ಮಾಡಿದ್ರೂ ಪರವಾಗಿಲ್ಲ, ಗೆಜ್ಜೆ ವಸ್ತ್ರ ಮಾತ್ರ ಮಿಸ್ ಮಾಡಬೇಡಿ. ದೇವಿಗೆ ಪ್ರಿಯವಾದದ್ದು ಗೆಜ್ಜೆ ವಸ್ತ್ರ ಮತ್ತು ಮಲ್ಲಿಗೆ ಹೂವು. ಹೂವು ಅಷ್ಟೇ, ನೀವು ಮಲ್ಲಿಗೆ ಹೂವನ್ನ ಮುಡಿಸಿ, ಅದರಿಂದ ದೇವಿಗೆ ತುಂಬ ಇಷ್ಟ ಆಗುತ್ತೆ. ಮಲ್ಲಿಗೆ ಹೂವು ದೇವಿಗೆ ಇಷ್ಟ. ನಾನಿಲ್ಲಿ ಗುಲಾಬಿನ ಅದು ಮೇಲೆ ಇಡ್ಸೋಣ ಅಂತ ನೋಡ್ತಾ ಇದ್ದೀನಿ, ಬಟ್ ಅದು ರೆಡ್ ಗುಲಾಬಿ ಇಡಿಸ್ತಾ ಇರಲಿಲ್ಲ. ಅದಕ್ಕೆ ನಾನು ಇನ್ನೊಂದು ಪಿಂಕ್ ಕಲರ್ದು ವೈಟ್ ಮಿಕ್ಸು ಪಿಂಕ್ ಕಲರ್ ಗುಲಾಬಿನ ಹೂವನ್ನ ಇಟ್ಟಿದ್ದೇನೆ. ಅದು ಚೆನ್ನಾಗಿ ಕೂರ್ತು. ಅದಾದ ನಂತರ ನಾನು ದೇವಿಗೆ ತಲೆ ಹಿಂದಕ್ಕೆ ಒಂದು ಸ್ವಲ್ಪ ಹೂವು ಮಾಡಿಸ್ತಾ ಇದ್ದೀನಿ. ನನ್ನ ಆ ಹೂವು ಅಂದರೆ ನೀವು ದೇವಿಗೆ ನಿಮ್ಗೆ ಯಾವ ಥರ ಹೂವನ್ನಾದರೂ ಮುಡಿಸ್ಬೋದು, ಬಟ್ ಮಲ್ಲಿಗೆ ಹೂವನ್ನು ಮುಡಿಸ್ದಲೇ ಇರಬೇಡಿ. ಮಲ್ಲಿಗೆ ಹೂವನ್ನು ತರಿಸಿ ಮುಡಿಸಿ ದೇವಿಗೆ, ಆಯಿತಾ? ಅದಂತೂ ಮಿಸ್ ಮಾಡಲೇಬೇಡಿ. ನಾನು ದೇವಿಗೆ ಅಂತ ಅದೇ ಕಾಯಿನಲ್ಲಿ ಕಳಶನ, ಕಳಸದ ಒಂದು ಚಿಕ್ಕ ಚೊಂಬಿರುತ್ತಲ್ಲ, ಅದರಲ್ಲಿ ಕಾಯಿನಲ್ಲಿ ಮಾಡಿದ್ದೀನಿ ನೋಡಿ ಸ್ವಲ್ಪ. ಅದನ್ನು ಯಾವ ಥರ ಮಾಡೋದು ಅಂತ ನಾನೊಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ನೋಡ್ಕೊಳ್ಳಿ. ಪ್ಲಾಸ್ಟರಲ್ಲಿ ಮಾಡಿದ್ದೀನಿ ಕಾಯಿನು, ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಕಾಯಿನ್ದೆಲ್ಲ ದೇವಿ ಕೈ ಹತ್ರದಿಂದ ಹಿಂಗೆ ಬರೋ ಥರ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಮಾ ಬಂದಿದೆ ಅದು. ಅದಾದ ನಂತರ ನಾವು ತಾಯಿಗೆ ಮಡ್ಲಕ್ಕಿ ಮಾಡ್ಕೋಬೇಕು. ತಾಯಿಗೆ ಮಡ್ಲಕ್ಕಿಗೆ ಏನೇನು ಇಡಬೇಕು ಅಂತ ಹೇಳ್ತೀನಿ. ಒಂದು ತಟ್ಟೆಗೆ ಸ್ವಲ್ಪ ಅಕ್ಕಿ, ಅರಿಶಿನ, ಕುಂಕುಮ, ಒಂದು ಬ್ಲೌಸ್ ಪೀಸು ಅಥವಾ ಸ್ಯಾರಿ ಇಡ್ಬೋದು, ಬಳೆ, ಅದಾದ ನಂತರ ಒಂದು ಕಾಯಿ ಅಥವಾ ನಿಮ್ಮಿಷ್ಟ ಕೊಬ್ಬರಿ ಇಡಬೇಕು. ಯೂಶ್ವಲಿ ನಾನು ಕೊಬ್ಬರಿ ಮತ್ತು ಬೆಲ್ಲ ಇಟ್ಟಿದ್ದೀನಿ. ಒಬ್ಬರು ಅರ್ಧ ಕೊಬ್ಬರಿ ಇಡ್ತಾರೆ, ನಾನು ಮಾತ್ರ ಇಲ್ಲಿ ಫುಲ್ ಕೊಬ್ಬರಿನೇ ಇಟ್ಟಿದ್ದೀನಿ. ಅದಾದ ನಂತರ ಸ ಬಾಳೆಹಣ್ಣು ಇಡಬೇಕು. ಇಷ್ಟು ತಾಯಿಗೆ ನಾವು ತಾಂಬೂಲ ಅಂದರೆ ಮಡ್ಲಕ್ಕಿ ಕೊಡೋಕ್ಕೆ ಇಡಬೇಕು. ನಾವು ಎಲ್ಲ ಪೂಜೆ ಮಾಡೋದಕ್ಕಿಂತ ಮುಂಚೆ ಗಣೇಶನ ಪೂಜೆ ಮಾಡಬೇಕು. ನಾನು ಗಣೇಶನ ಆಲ್ರೆಡಿ ಇಟ್ಟಿದ್ದೀನಿ ನೋಡಿ, ನಿಮಗೆ ಕಾಣಿಸ್ತಿದೆ ಅನ್ಕೋತೀನಿ ವಿಡಿಯೋದಲ್ಲಿ. ಗಣೇಶನಿಗೆ ಗರಿಕೆ ಇಟ್ಟು ನಾನು ಸಗಣಿಯಲ್ಲೇ ಗಣೇಶನ ಮಾಡಿ ಗರಿಕೆ ಇಟ್ಟು ಅದಕ್ಕೆ ಸ್ವಲ್ಪ ಹೂ ಹೂವು ಹಾಕಿ ಅರಿಶಿನ ಕುಂಕುಮ ಹಾಕಿ ಇಟ್ಟಿದ್ದೀನಿ. ಈ ಅದಾದ ನಂತರ ನಾವು ದೀಪಕ್ಕೆ ಪೂಜೆ ಮಾಡ್ಕೋಬೇಕು. ದೀಪಕ್ಕೆ ಹೂವು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ನಾನೆಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇದಾದ ನಂತರನೇ ನಾನು ಪೂಜೆ ಸ್ಟಾರ್ಟ್ ಮಾಡೋದು. ಆಲ್ರೆಡಿ ನಾನಿದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ದು. ಯೂಶ್ವಲಿ ಫೋರ್ ಓ ಕ್ಲಾಕಿಗೆ ಏನೋ ಬಂದಿತ್ತಂತೆ, ಬಟ್ ಫೋರಿಂದ ಫೈವ್ ತರ್ಟಿವರೆಗೂ ಏನೋ ಇತ್ತು ಅಂತ ಹೇಳಿದ್ರು. ಬಟ್ ಆ ಟೈಮಲ್ಲಿ ಪೂಜೆ ಮಾಡಲಿಕ್ಕೆ ನನಗೆ ಕಷ್ಟ ಆಯಿತು, ಆಗಲಿಲ್ಲ. ಯಾಕಂದರೆ ನಾನು ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ, ಅದರಿಂದ ನಾನೇನು ಮಾಡಲಿಲ್ಲ. ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದೆ. ನಾನು ಯಾವಾಗಲೂ ಅಷ್ಟೇ ಅರ್ಲಿ ಮಾರ್ನಿಂಗೇ ಮಾಡೋದು, ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋದು ಪೂಜೆನ. ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯ ಉದಯ ಆಗೋದಕ್ಕಿಂತಲೇ ಮುಂಚೆಯೇ ನಾನು ಪೂಜೆ ಮಾಡಿಬಿಡ್ತೀನಿ.
ಬಟ್ ಅದೂ ಚೆನ್ನಾಗಿರುತ್ತೆ. ಬಟ್ ಟೈಮು ಫೋರ್ ತರ್ಟಿಲೇನೋ ಚೆನ್ನಾಗಿತ್ತು ಅಂತ ಹೇಳಿದ್ರು. ಬಟ್ ನಾನು ಆ ಟೈಮಲ್ಲಿ ನನಗೆ ಆಗಲಿಲ್ಲ. ನಾನಿವಾಗ ದೇವಿಗೆ ಪ್ರಾರ್ಥನೆ ಮಾಡಿಕೊಂಡು ಕೇಳ್ಕೊತಾ ಇದ್ದೀನಿ. ನಾವು ಯಾವತ್ತೇ ದೇವಿಗೂ ಕೇಳಬೇಕು ಅಂದರೆ ಹಣ ಐಶ್ವರ್ಯ ಕೊಡಿ ಅಂತ ಯಾವತ್ತೂ ಕೇಳ್ಕೊಬಾರ್ದು ದೇವಿನೇ. ಅವಳು ಕೊಟ್ಟಿರೋದ್ರಲ್ಲಿ ತೃಪ್ತಿಯಿಂದ ಇರಬೇಕು. ಸೊ ನಾನು ಪೂಜೆ ಎಲ್ಲ ಮಾಡಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ನಿಮಗೆ ನಾನು ನಿಮಗೆ ದೇವಿಗೆ ಏನಾದರೂ ಸ್ವೀಟ್ ಮಾಡಿಡಬೇಕು ಆ ಥರದ್ದು ಏನಾದರೂ ಅಂದರೆ, ದೇವಿಗೆ ನಾವು ಒಂದಿನ ಇಟ್ಕೊಳ್ಳೋರು ಮತ್ತು ಮೂರು ದಿನ ಇಟ್ಕೊಳ್ಳೋರು. ಏನಂದರೆ ಈ ಸಲ ಹುಣ್ಣಿಮೆ ಬಂದಿರೋದ್ರಿಂದ ತ್ರೀ ಡೇಸು ಇಟ್ಕೋತಾರೆ. ನಾನು ಆ್ಯಕ್ಚುಲಿ ಒಂದೇ ದಿನ ಇಟ್ಕೊಂಡಿದ್ದು, ಶನಿವಾರ ಅಷ್ಟೇ. ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಏನು ತಿಂಡಿ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ದೇವಿಗೆ ಹಾಲು, ಮೊಸರು, ಹಣ್ಣು ಇಟ್ಟಿರ್ತೀರಲ್ಲ, ಅದೇ ಸಾಕಾಗುತ್ತೆ. ನಾನು ಪೂಜೆ ಆದ ನಂತರ ದೇವಿಗೆ ಸಜ್ಜಿಗೆ ಮಾಡಿಟ್ಟಿದ್ದೆ. ಯಾಕಂದರೆ ದೇವಿಗೆ ತುಂಬ ಇಷ್ಟವಾದಿದ್ದು ಸಜ್ಜಿಗೆ, ಪುಳಿಯೋಗರೆ ಮತ್ತು ಒಬ್ಬಟ್ಟು. ಸೊ ನಾನು ಬೆಳಗ್ಗೆ ಪೂಜೆಗೆ ನಾನು ಹಣ್ಣು ಮತ್ತು ಹಾಲು ಇಟ್ಟಿದ್ದೆ. ಅದಾದ ನಂತರ ಸಜ್ಜಿಗೆ ಮಾಡಿ ಸಜ್ಜಿಗೆ ಇಟ್ಟು ಮತ್ತು ಪೂಜೆ ಮಾಡಿದ್ವಿ. ನೆಕ್ಸ್ಟು ನಾವು ಪೂಜೆ ಮಧ್ಯಾಹ್ನ ಹಂಗೆ ರವೆ ಉಂಡೆ ಮಾಡಿ ಇಟ್ವಿ. ನೆಕ್ಸ್ಟು ಸಂಜೆ ಸಂಜೆ ಗೋ ಅಂದರೆ ಗೋಧೂಳಿ ಲಗ್ನದಲ್ಲಿ ಪೂಜೆ ಮಾಡ್ತೀವಲ್ಲ, ಆವಾಗ ಒಬ್ಬಟ್ಟು ಮಾಡಿ ಇಟ್ವಿ. ಆ ವಿಡಿಯೋ ಎಲ್ಲ ನಾನು ಮಾಡಿಲ್ಲ, ಇದು ಬರೀ ಮಾರ್ನಿಂಗ್ ವಿಡಿಯೋ ಅಷ್ಟೇ ಮಾಡಿರೋದು. ಬಟ್ ಪೂಜೆ ತುಂಬ ಚೆನ್ನಾಗಾಯಿತು. ಎಷ್ಟು ಚೆನ್ನಾಗಾಯಿತು ಅಂದರೆ ನನಗೆ ನೆಮ್ಮದಿ ಆಯಿತಪ್ಪ, ಅಷ್ಟು ಪೂಜೆ ನೀಟಾಗಿ ಎಲ್ಲನೂ ಆಯಿತು. ನನಗೆ ಒಂದು ನಂಬಿಕೆ ಅಂದರೆ ನನಗೆ ಕಾಯಿ ಚೆನ್ನಾಗಿ ಒಡೆದ್ರೆ ಪೂಜೆ ಚೆನ್ನಾಗಾಗಿದೆ ಅಂತ ನಾನು ನಂಬೋದು. ಕಾಯಿ ನೀಟಾಗಿ ಒಡ್ಕೊಂಡ್ರೆ, ಅದು ಸಮಭಾಗವಾಗಿ ಒಡ್ಕೊಂಡ್ರೆ ನೀಟಾಗಿ ಪೂಜೆ ಆಗಿದೆ ಅಂತ. ಆ ಥರನೇ ಕಾಯಿ ಬಂತು. ಬಟ್ ನಾನು ದೇವಿ ಹತ್ರ ಏನಾದ್ರು ಪೂಜೆ ಮಾಡೋದಕ್ಕಿಂತ ಮುಂಚೆ ನಾನು ಏನು ಕೇಳ್ಕೊತೀನಿ ಅಂದರೆ, ನನ್ನಿಂದ ಚಿಕ್ಕ ಪುಟ್ಟ ತಪ್ಪು ಏನಾದರೂ ಆಗಿದ್ದರೆ, ನನಗೆ ಗೊತ್ತಿಲ್ದಲೇ ಆಗಿದ್ದರೆ ನನಗೆ ಕ್ಷಮಿಸ್ಬಿಡು ತಾಯಿ ಅಂತಲೇ ನಾನು ಬೇಡ್ಕೊಳ್ಳೋದು. ಯಾಕಂದರೆ ನಮ್ಮ ನಾವು ಅಷ್ಟೊಂದು ದೊಡ್ಡೋರಲ್ಲ, ಪೂಜೆ ಎಲ್ಲ ಅದೆಲ್ಲ ನನಗೆ ಗೊತ್ತಿರೋ ಅಷ್ಟು ನಾನು ಪೂಜೆ ಮಾಡಿರ್ತೀನಿ. ಸೊ ಅದರಿಂದ ನಾನು ದೇವಿ ಹತ್ರ ಕೇಳ್ಕೊಳ್ಳೋದು ಯಾವಾಗ್ಲೂ ಇಷ್ಟೇ. ನಾನು ಪ್ರತಿ ವರ್ಷ ಪೂಜೆ ಮಾಡಬೇಕಾದ್ರೆ, ನಾನು ಸ್ಟಾರ್ಟಿಂಗ್ ಪೂಜೆ ಮಾಡಬೇಕಾದ್ರೆ ನಾನು ಕೇಳೋದು ಇದೇ. ಸೊ ನನಗೆ ಅದು ತುಂಬ ನೆಮ್ಮದಿಯಾಗಿರುತ್ತೆ. ನನಗೆ ಆ ಥರ ಕೇಳ್ಕೊಂಡು ಪೂಜೆ ಮಾಡಿದ್ರೆ ಒಂಥರ ನೆಮ್ಮದಿ, ಪೀಸ್ಫುಲ್, ಅಂದರೆ ಪಾಸಿಟಿವ್ ಎನರ್ಜಿ ಅಂತಾರಲ್ಲ ಆ ಥರ. ಸೊ ಫೈನಲಿ ಎಲ್ಲ ಪೂಜೆನೂ ಮುಗೀತು. ಇವಾಗ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಪೂಜೆ ಎಲ್ಲ ಆದಮೇಲೆ ನಾವು ಕುತ್ಕೋತೀನಿ. ಅಂದರೆ ನೀವು ಪೂಜೆ ಮುಗಿದ ನಂತರ ತಾಯಿಗೆ ಸ್ವಲ್ಪ ಅಕ್ಷತೆ ಹಾಕಬೇಕು ಆಯಿತಾ, ಅದನ್ನು ಮಾತ್ರ ಮಿಸ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಏನಾದರೂ ತಪ್ಪಿದರೆ ತಿಳಿಸಿ.